ಶಿವಾಯ ನಮಃ. ನಾನು ನಿಮ್ಮ Siddhathai amma, ಗುರುವೇ ಶರಣು. ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆ ಬಂದು ದೊಡ್ಡ ಅಮಾವಾಸ್ಯೆ. ಈಗ ಒಂದೊಂದು ಕುಟುಂಬದಲ್ಲಿ ಚಿಕ್ಕ ವಯಸ್ಸಲ್ಲಿ ಮರಣ ಆಗಿರ್ತಾರೆ, ಆತ್ಮಶಾಂತಂ. ಒಬ್ಬೊಬ್ಬರು 30 ವಯಸ್ಸು, 45 ವಯಸ್ಸು, ದೊಡ್ಡವರಿಗೆ ಕೋರಿಕೆ ಇರುತ್ತೆ, ಆ ಕೋರಿಕೆ ನಿವೃತ್ತಿ ಮಾಡೋಕ್ಕಾಗಲ್ಲ, ಹಾಗೆ ಅವ್ರ ಆತ್ಮ ಶಾಂತಿ ಆಗಿರ್ತಾರೆ. ಒಂದೊಂದು ಕುಟುಂಬದಲ್ಲಿ ನೋಡಿ ಮದುವೆ ಆಗದೆ ಕಷ್ಟಪಟ್ಕೊಂಡಿರ್ತಾರೆ, ಕುಟುಂಬದಲ್ಲಿ ಮಕ್ಕಳು ಆಗಿಲ್ಲ ಅಂತ ಕಷ್ಟಪಟ್ಕೊಂಡಿರ್ತಾರೆ. ಈ ಥರ ಎಲ್ಲ ಆ ಕಷ್ಟ ಇದ್ದರೆ ಖಂಡಿತ ಮಹಾಲಯ ಅಮಾವಾಸ್ಯೆಗೆ ದರ್ಬನೆ ಮಾಡಿ ಆತ್ಮಶಾಂತ ಆಗಿರೋರಿಗೆ ಮನೆಯಲ್ಲಿ ಅವ್ರಿಗೆ ಇಷ್ಟವಾದದ್ದು ಪದಾರ್ಥಗಳು ಇಟ್ಟು ಪೂಜೆ ಮಾಡಿ. ವಸ್ತ್ರಗಳಿಡಬೇಕು, ಬಟ್ಟೆ, ಹೊಸ ಬಟ್ಟೆ ಇಸ್ಕೊಂಡು ಇದು ಬಂದು ಮನೆಯಲ್ಲಿ ಯಾರು ಅವ್ರಿಗೆ ಇಟ್ಟಿರೋ ಪೂಜೆಗೆ ಇಟ್ಟಿರೋ ಪದಾರ್ಥಗಳಾಗಲಿ ವಸ್ತ್ರಗಳಾಗಿ ಮನೆಯಲ್ಲಿ ಯಾರು ಹಾಕಬಾರ್ದು. ಈಗ ಬಟ್ಟೆ ಇಟ್ಟು ಪೂಜೆ ಮಾಡಿ ಮನೆಯಲ್ಲಿ ಹಾಕಿದರೆ ಅದು ಫಲ ಇಲ್ಲ, ಬೇರೆ ಒಬ್ಬರಿಗೆ ಕೊಡ್ಬಿಡಬೇಕು, ಅದು ಕೊಡೋದು ಒಳ್ಳೆಯದು. ಅದೇ ಥರ ನೀವು ಫೋಟೋ ಮುಂದೆ ಇಟ್ಟು ನೈವೇದ್ಯ ಇಟ್ಟು ಪೂಜೆ ಮಾಡ್ತೀರಲ್ಲ, ಅದನ್ನು ಮನೆಯಲ್ಲಿ ಯಾರೂ ಹಂಚ್ಕೋಬಾರ್ದು. ಯಾರಿಗಾದ್ರೂ ದಾನ ಮಾಡಬೇಕು, ಇಲ್ಲ ಕಾಗೆಗೆ ಇಡಬೇಕು. ಅದು ಏನೆಲ್ಲ ಇಡ್ತೀರೋ ಅದೆಲ್ಲ ಹಾಗೆ ಎತ್ಕೊಂಡೋಗಿ ಕಾಗೆಗೆ ಇಡಬೇಕು. ಆವಾಗ ಆ ಆತ್ಮಶಾಂತಿ ಖಂಡಿತ ಆಗುತ್ತೆ. ಯಾಕಂದರೆ ಮಹಾಲಯ ಅಮಾವಾಸ್ಯೆಗೆ ದೊಡ್ಡವರೆಲ್ಲ ಮನೆಗೆ ಬಂದು ಆಶೀರ್ವಾದ ಮಾಡೋ ದಿವಸ ಅವ್ರಿಗೆ ನೀವು ಮಾಡೋ ಪೂಜೆಗಳು, ಆ ದರ್ಬನೆ ಪೂಜೆ ಮತ್ತು ದಾನ ತುಂಬ ಮುಖ್ಯ. ದಾನ ಮಾಡೋದು, ಹೋಮ ಮಾಡಿದರೆ ಆತ್ಮಗೆ ಮೋಕ್ಷ ಸಿಗುತ್ತೆ. ಅದರಿಂದ ಎಲ್ಲರೂ ಮಾಡಿ ಮನೆಯಲ್ಲಿ. ಈಗ ಒಬ್ಬೊಬ್ಬರು ದೊಡ್ಡವರು ತೀರ್ಕೊಂಡಾಗ ತಿಥಿ ಬರ್ಕೊಂಡಿರಲ್ಲ, ಆವಾಗ ಸುಮ್ಮನೆ ಅಮಾವಾಸ್ಯೆ ಪೂಜೆ ಮಾಡಿರ್ತಾರೆ, ಅವ್ರ ಹೆಸರು ಮಾತ್ರ ಹೇಳಿ. ಈ ಮಹಾಲಯ ಅಮಾವಾಸ್ಯೆಗೆ ಅವ್ರಿಗೆಲ್ಲ ಕೂಡ ಮೋಕ್ಷ ಸಿಗುತ್ತೆ, ಮರುಜನ್ಮನೂ ಅವ್ರಿಗೆ ಸಿಗುತ್ತೆ. ನೀವು ಮಾಡೋ ಪೂಜೆಯಿಂದ ಅವ್ರಿಗೆ ಖಂಡಿತ ಫಲ ಸಿಗುತ್ತೆ. ಅದಕ್ಕೆ ತಪ್ಪದೇ ಈ ಥರ ಮಾಡಿ ಖಂಡಿತ ಮನೆಯಲ್ಲಿ ಎಲ್ಲರೂ ಶಾಂತವಾಗಿ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಎಷ್ಟೋ ಕುಟುಂಬದಲ್ಲಿ ಹಣ ಇದ್ರೂ ಏನಾದರೂ ಒಂದು ತೊಂದರೆಗಳು ಇದ್ದೇ ಇರುತ್ತೆ, ನೆಮ್ಮದಿ ಇರಲ್ಲ. ಗಂಡ ಹೆಂಡತಿಗೆ ಏನಾದರೂ ಒಂದು ಸಮಸ್ಯೆ ಆಗುತ್ತೆ, ಮಕ್ಕಳು ಆಗಿಲ್ಲ ಅಂತ ಎಷ್ಟೋ ಭಕ್ತರು ಬಂದು ಬೇಡ್ಕೊತಾರೆ. ಆ ಥರ ಇರೋರೆಲ್ಲ ಮಹಾಲಯ ಅಮಾವಾಸ್ಯೆಗೆ ಪೂಜೆ ಮಾಡಿ ದಾನ ಮಾಡಿ. ಅಕ್ಕಿ, ಬೆಲ್ಲ, ಸಕ್ಕರೆ, ಧಾನ್ಯಗಳು, ಏನಾದರೂ ತರಕಾರಿ ಈ ಥರ ದಾನ ಮಾಡಿದರೆ ಒಂದು 3 ಜನಗೋ ಇಲ್ಲ ಶಿವನ ದೇವಸ್ಥಾನದಲ್ಲಿ ದಾನ ಮಾಡಿದರೆ ಖಂಡಿತ ಒಳ್ಳೆಯದಾಗುತ್ತೆ. ಶಿವನಿಗೆ ಆ ದೇವಸ್ಥಾನದಲ್ಲಿ ದಾನ ಮಾಡಿರೋರು ಅಷ್ಟೊಂದು ಪುಣ್ಯ ಸಿಗುತ್ತೆ. ನೀವು ಬೇರೆ ದೇವಸ್ಥಾನದಲ್ಲೂ ಮಾಡಬಹುದು, ಮುಖ್ಯವಾಗಿ ಎಲ್ಲರೂ ಶಿವನ ದೇವಸ್ಥಾನದಲ್ಲಿ ಮಾಡ್ತಾರೆ. ಮಹಾದೇವ ಅನುಗ್ರಹ ಪೂಜಿತ ಮೋಕ್ಷ ದೇವಾಯ ಶಿವಗುರುನಾಥ. ಶಿವನ್ನ ನೆನೆಸ್ಕೊಂಡು ಅವ್ರನ್ನ ತಪಸ್ಸು ಮಾಡಿ ವರ ಕೇಳಿದರೆ ಖಂಡಿತ ಅವರು ಮೋಕ್ಷ, ಮುಕ್ತಿ, ಸಿದ್ಧಿ, ಜ್ಞಾನ ಎಲ್ಲವನ್ನೂ ಕೊಡ್ತಾರೆ. ಅದರಿಂದ ದಾನ ಮಾಡೋ ಇದ್ದರೆ ಶಿವನ ದೇವಸ್ಥಾನದಲ್ಲಿ ಹೋಗಿ ಅಯ್ಯರಿಗೆ ನೀವು ದಾನ ಮಾಡಿ ಒಳ್ಳೆಯದು. ದೊಡ್ಡವರಿಗೆ 60 ವಯಸ್ಸು 70 ವಯಸ್ಸು ಇರೋರಿಗೆ ದಾನ ಮಾಡಿ ಅವರಿಂದ ಆಶೀರ್ವಾದ ಪಡ್ಕೊಳ್ಳಿ, ತುಂಬ ಒಳ್ಳೆಯದು. ಮಹಾಲಯ ಅಮಾವಾಸ್ಯೆಗೆ ತಪ್ಪದೆ ದಾನ ಮಾಡಿ, ಶಾಂತಿ ಹೋಮ ಮಾಡಿ, ದರ್ಪಣೆ ಮಾಡಿ, ತುಂಬ ಒಳ್ಳೆಯದು. ಮಹಾಲಯ ಅಮಾವಾಸ್ಯೆ ದಿವಸ ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಿ ಕಾಗೆಗೆ ಏನಾದರೂ ಒಂದು ನೈವೇದ್ಯ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ತುಂಬ ವಿಶೇಷವಾದ ಆತ್ಮ ಮೋಕ್ಷ ಆಗುವ ದಿವಸ ಅವತ್ತು ಪೂಜೆ ಮಾಡಿ ಎಲ್ರಿಗೂ ಫಲ ಸಿಗುತ್ತೆ. ಶಿವಾಯ ನಮಃ.